ಪ್ರಯತ್ನ ಮಾಡಬೇಕು, ನಮ್ಮಲ್ಲಿ ಒಗ್ಗಟ್ಟು ಇಟ್ಕೋಬೇಕು.
ಏನು ಜ ವಿದ್ಯಾರ್ಥಿಗಳ ಜನಿವಾರವನ್ನು ತೆಗೆದು
ನಾವು ಯಾವತ್ತು ಯಾವುದು ಗಲಭ ಮಾಡೋ ಅಂತ ಕೆಲಸ ಮಾಡಿಲ್ಲ.
ತೆಗೆಯುವಂಥ ಬಲಾತ್ಕಾರವಾಗಿ ಹೇಳುವಂಥದ್ದು, ಜನಿವಾರವನ್ನು ಕತ್ತರಿಸುವಂಥದ್ದು ಕೆಲಸ ಏನು ಅಧಿಕಾರಿಗಳು ಮತ್ತು ಯಾರ್ಯಾರು ಮಾಡಿದ್ದಾರೆ.
ಅನೇಕ ಸಲ ನಮ್ಮ ಮೇಲೆ ಅನ್ಯಾಯ ಆದ್ರೂ ಸುಧಾ ನಾವು ಕೇವಲ ಮೂಕದಲ್ಲಿ ಪ್ರತಿಭಟನೆ ಮಾಡಿದೀವಿ, ಒಂದು ನಮ್ಮ ಮನವಿ ಸರ್ಕಾರಕ್ಕೆ ತಿಳಿಸಿದೀವಿ.
ಒಂದು ವೇಳೆ ಸರ್ಕಾರ ಇದರ ಬಗ್ಗೆ ಗಂಭೀರ ಇತ್ತಂತಂದ್ರೆ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕಿ ಅವ್ರನ್ನ ಅರೆಸ್ಟ್ ಮಾಡಬೇಕು. ಯಾಕಂದ್ರೆ ಈ ಸರ್ಕಾರ ಜಾತಿಯಲ್ಲಿ ವಿಷ ಬೀಜ ಬಿತ್ತುವಂಥ ಕೆಲಸ ಮಾಡ್ತಾಯಿದೆ.
ಇದರ ಮೇಲೆ ನೀವು ಆಕ್ರಮಣ ತಗೊಂಡಿಲ್ಲ ಅಂದ್ರೆ ನಾವ್ ಹೇಳಿದ್ವಿ, ಇವತ್ತು ಜನರು ಹಾಕಿದ್ರಿ, ಮುಂದಿನ ಸರಿ ಇದೇ ಪ್ರಕಾರ ಆದ್ರೆ ಬೀದಿನಲ್ಲಿ ಜನವಾರು ಪಕ್ಕದಲ್ಲಿ ಇಟ್ಕೊಂಡು ತಲವಾರು ತಗೊಂಡು ಹೋಗುವಂತ ಪ್ರಶ್ನೆ ಬರ್ತದೆ.
ಮತ್ತು ಇವತ್ತು ಬ್ರಾಹ್ಮಣ ಸಮಾಜ, ನಾಳೆ ಲಿಂಗಾಯತ ಸಮಾಜಕ್ಕೂ ಏನು ಲಿಂಗ ಪೂಜೆ ಮಾಡ್ತಾರೆ, ಅದನ್ನು ಕಟ್ ಮಾಡಿ ಅಲ್ಲಿ ಹೋಗ್ತಾರೆ. ಬೇರೆ ಸಮಾಜದವ್ರಿಗೂ ಇದನ್ನು ಮಾಡ್ತಾರೆ. ಯಾವ ಸಮಾಜದ ಆಸ್ತಿಗಳು ಅದಾವ, ಆ ಎಲ್ಲ ಸಮಾಜದ ಆಸ್ತಿಗಳನ್ನೇ ಇದು ಮಾಡುವಂಥದ್ದು ಮಾಡುವಂಥ ಈ ಸರ್ಕಾರ ಹಿಂದೆ ಮುಂದೆ ಮಾಡೋಕ್ಕಿಲ್ಲ.
ಏನಾದ್ರೂ ಎಲ್ಲಾರು ಈ ರೀತಿಯಿಂದ ನೀವು ತಗೋತೀವಿ ಅಂದ್ರೆ ಹೇಳ್ರಿ, ಆ ಪ್ರಕಾರ ಆ ಪ್ರಕಾರ ಕಾಯ್ದೆ ಮಾಡ್ರಿ, ಆ ಪ್ರಕಾರ ಒಂದು ಆಹ್ವಾನ ಕೊಡ್ರಿ.
ಅದಕ್ಕೆ ಎಲ್ಲರೂ ಎಚ್ಕೋತಬೇಕಾದ್ರೆ ಹಿಂದೂಗಳು ಒಂದಾಗಿ ಇದನ್ನು ವಿರೋಧ ಮಾಡಬೇಕಾಗ್ತದೆ.
ನಾವು ಬ್ರಾಹ್ಮಣರ ಎಷ್ಟು ಶಾಂತಿ ಪ್ರಿಯ ಅಷ್ಟು ಕಠೋರ ಇದ್ದೀವಿ.
ಮತ್ತು ಇವತ್ತು ಒಂದು ಇದಕ್ಕೆ ಸಮ ಸಂಬಂಧಪಟ್ಟದ್ದಲ್ಲ ಇದು, ಇದು ಹಿಂದೂ ಧರ್ಮಕ್ಕೆ ಮಾಡಿದಂಥ ಆಘಾತದ.
ಪರಶುರಾಮ ಅವತಾರ ಇನ್ನ ಕ್ಷಣ ಮರ್ತಿಲ್ಲ. ಈ ದೇಶದಲ್ಲಿ ಆ ಪ್ರಕಾರ ಯಾರು ಚಲಾಯಿಸಿಲ್ಲ, ಆ ಕೆಲಸವನ್ನ ಮಾಡ್ತೀವಿ.
ಅದಕ್ಕೆ ನಾವೆಲ್ಲರೂ ಅದನ್ನು ಖಂಡಿಸ್ತೇವೆ. ಮತ್ತು ಸರ್ಕಾರ ಒಂದೇ ಗಂಭೀರ ಆಗಿತ್ತಂದ್ರೆ ಯಾರು ಮಾಡಿದಾರೋ ಅವ್ರನ್ನ ಅರೆಸ್ಟ್ ಮಾಡಬೇಕು, ಅವ್ರು ಕ್ರಿಮಿನಲ್ ಕೇಸ್ ಬುಕ್ ಮಾಡಬೇಕು.
ಒಂದು ವೇಳೆಗೆ ಇದೇ ಪ್ರಕಾರ.